ಓಕೆ.
ಓಕೆನಾ?
ಒಂಚೂರು ಮಾನಿಟ್ರ್ ಮಡ್ಚು, ಮಾನಿಟ್ರ್ ಮಡ್ಚು, ಪ್ರಾಬ್ಲಮ್ ಆಗುತ್ತೆ ನಿನಗೆ.
ಇರೋಣ ಇರೋಣ.
ಮಡ್ಚು ಮಡ್ಚು ಮಡ್ಚು.
ಏ ಆಗಲ್ಲ, ನೋಡಕ್ಕಾಗಲ್ಲ ಅಂತ ಎಲ್ಲರದ್ದು ಕಿತ್ತ ನೋಡಿ.
ಓಕೆನಾ? ಆ ಕಡೆ ಬಾ.
ಕೆ ಪಿ ಎಸ್ ಸಿ ಮಹಾಭ್ರಷ್ಟರ ಕೂಟ. ಆ ಕೆ ಪಿ ಎಸ್ ಸಿ ವಿರುದ್ಧ ಸುಮಾರು ಎರಡು ಮೂರು ತಿಂಗಳಿಂದ ನಿರಂತರವಾಗಿ ನಾವು ಹೋರಾಟ ಮಾಡ್ಕೊಂಡು ಬರ್ತಾ ಇದ್ದೀವಿ. ಯಾವ ಕೆ ಎಸ್ ಪರೀಕ್ಷೆ ಬರೆದಂಥ ವಿದ್ಯಾರ್ಥಿಗಳು, ಕನ್ನಡದ ಮಾಧ್ಯಮದ ವಿದ್ಯಾರ್ಥಿಗಳು, ಕನ್ನಡದಲ್ಲಿ ಪರೀಕ್ಷೆ ಬರೆದಂಥ ಎಪ್ಪತ್ತಾರು ಸಾವಿರ ವಿದ್ಯಾರ್ಥಿಗಳು ಅವರಿಗೆ ಕೊಟ್ಟಂತ ಪ್ರಶ್ನಾ ಪತ್ರಿಕೆಯಲ್ಲಿ ಯಾವ ಪ್ರಶ್ನಾ ಪತ್ರಿಕೆ ಸುಮಾರು ಎಂಬತ್ತು ಪ್ರಶ್ನೆಗಳು ಅರ್ಥವಾಗದ ಪ್ರಶ್ನೆಗಳು, ಅರ್ಥವಾಗದ ಪದಗಳು ಕೊಟ್ಟಾಗ ಆ ಪರೀಕ್ಷೆ ಬರೀಲಿಕ್ಕಾಗದೆ, ಅರ್ಥವಾಗದ ಪ್ರಶ್ನೆಗಳಿದ್ದ ಕಾರಣ ಬರೀಲಿಕ್ಕಾಗದೆ ಇವತ್ತು ಕೆ ಪಿ ಎಸ್ ಸಿ ನಡೆಸಿದಂಥ ಪರೀಕ್ಷೆಯಿಂದಾಗಿ ಕನ್ನಡದ ಅಭ್ಯರ್ಥಿಗಳಿಗೆ, ವಿದ್ಯಾರ್ಥಿಗಳಿಗೆ ತುಂಬ ಅನ್ಯಾಯ ಆಗಿದೆ ಅಂತ ಹೇಳಿ ಎರಡು ತಿಂಗಳಿಂದಲೂ ನಿರಂತರವಾಗಿ ಹೋರಾಟ ಮಾಡ್ಕೊಂಡು ಬಂದಿದ್ದೀವಿ. ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳನ್ನ ನಾನು ಮೂರು ಬಾರಿ ಈ ಕಾರಣಕ್ಕಾಗಿ ಭೇಟಿ ಮಾಡಿದೆ. ಮೂರು ಬಾರಿ ಭೇಟಿ ಆದರೂ ಸಹ ಕೆ ಪಿ ಎಸ್ ಸಿ ನಡೆಸಿದ ಪರೀಕ್ಷೆಯಿಂದಾಗಿ ಕನ್ನಡದ ಮಕ್ಕಳಿಗೆ, ಕನ್ನಡದ ಮಾಧ್ಯಮದ ಮಕ್ಕಳಿಗೆ ಏನು ಅನ್ಯಾಯ ಆಗಿದೆ ಅದು ಸರಿ ಆಗಬೇಕು, ಅವರಿಗೆ ನ್ಯಾಯ ಸಿಗಬೇಕು ಅಂತ ಹೇಳಿ ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಮೂರು ಬಾರಿ ಮಾತಾಡಿದೆ. ಅಲ್ಲೇ ಒಂದು ಬಾರಿ ಅಲ್ಲೇ ಇದ್ದಂತ ಮುಖ್ಯಮಂತ್ರಿಗಳ ಪ್ರಧಾನ ಕಾರ್ಯದರ್ಶಿ ಅತೀಕ್ ನನ್ನ ಎದುರುಗಡೆನೆ ಅವರಿಗೆ ತಪ್ಪು ತಪ್ಪು ಮಾಹಿತಿಯನ್ನ ಕೊಡುವ ಮುಖಾಂತರ ದಾರಿ ತಪ್ಪಿಸುವಂತ ಕೆಲಸವನ್ನು ಮಾಡ್ತಿದ್ದಾಗ ನಾನು ಮುಖ್ಯಮಂತ್ರಿಗಳ ಎದುರುಗಡೆನೆ ಆ ಅಧಿಕಾರಿಗೆ ತರಾಟೆಗೆ ತಗೊಂಡೆ. ರಾಜ್ಯದ ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಇದ್ಕೊಂಡು ಅವರ ಮಾಹಿತಿಯನ್ನ ಸರಿಯಾದ ರೀತಿಯಲ್ಲಿ ಕೊಡದೆ ತಪ್ಪು ಮಾಹಿತಿ ಕೊಡೋದು ಸರಿಯಲ್ಲ ಅಂದಾಗ ಆ ಅಧಿಕಾರಿ ತೆಪ್ಪಗೆ ನಿಂತ್ಕೊಂಡ್ರು. ಅವತ್ತು ಇಷ್ಟೆಲ್ಲ ಸರ್ಕಾರ ಇಷ್ಟೆಲ್ಲ ಹೋರಾಟಗಳ ಮಧ್ಯೆ ಸರ್ಕಾರ ಯಾಕೆ ಮೌನಕ್ಕೆ ಶರಣಾಗಿದೆ, ಯಾಕೆ ಮೌನ ವಹಿಸಿದೆ ಕರ್ನಾಟಕ ಸರ್ಕಾರ? ಕೆ ಪಿ ಎಸ್ ಸಿ ಭ್ರಷ್ಟಾಚಾರದ ಆ ಪಾತ್ರದಲ್ಲಿ ಏನಾದರೂ ಸರ್ಕಾರ ಸಿಲುಕಿದೆಯಾ ಅನ್ನುವ ಪ್ರಶ್ನೆ ಇವತ್ತು ವಿದ್ಯಾರ್ಥಿಗಳಿಗೆ, ನಾಡಿನ ಜನರಿಗೆ ಅದು ಕಾಡ್ತಾ ಇದೆ. ಮಾನ್ಯ ಮುಖ್ಯಮಂತ್ರಿಗಳು ಇಷ್ಟೆಲ್ಲ ಆದ್ರೂ ಸಹ ಕನಿಷ್ಠ ಒಂದು ಕೆ ಪಿ ಎಸ್ ಸಿ ಅಧಿಕಾರಿಗಳ ಸಭೆಯನ್ನ ಕರೀಲಿಲ್ಲ, ಅವರಿಂದ ಒಂದಷ್ಟು ಮಾಹಿತಿಯನ್ನ ತಗೊಳ್ಳಿಲ್ಲ. ಆ ಕನ್ನಡದ ಮಾಧ್ಯಮದ ವಿದ್ಯಾರ್ಥಿಗಳಿಗೆ ಆದ ಅನ್ಯಾಯದ ಬಗ್ಗೆ ಅದನ್ನು ಸರಿಪಡಿಸಬೇಕು ಅನ್ನುವ ಎಚ್ಚರಿಕೆಯನ್ನು ಸಹ ಮಾನ್ಯ ಮುಖ್ಯಮಂತ್ರಿಗಳು ಕೊಡ್ಲಿಲ್ಲ. ಹೈಕೋರ್ಟ್ ನ್ಯಾಯಾಧೀಶರು ಹೇಳ್ತಾರೆ, ಇವತ್ತು ಕನಿಷ್ಠ ಈ ದೇಶದಲ್ಲಿ ವರ್ಷಕ್ಕೆ ಆರು ಲಕ್ಷದಿಂದ ಏಳು ಲಕ್ಷ ಜನ ವಿದ್ಯಾವಂತರು, ಬುದ್ಧಿವಂತರು ಬೇರೆ ದೇಶಕ್ಕೆ ಹೋಗ್ತಾ ಇದ್ದಾರೆ ಅನ್ನೋದಾದ್ರೆ ಅದರ ಅಂಕಿಅಂಶ ನನ್ನ ಹತ್ರ ಇದೆ. ಆದ್ರೆ ಆ ವಿದ್ಯಾರ್ಥಿಗಳು, ಆ ವಿದ್ಯಾವಂತರು, ಆ ಬ್ರೈನ್ ಯಾಕೆ ಬೇರೆ ದೇಶಗಳಿಗೆ ಆರು ಲಕ್ಷ ಏಳು ಲಕ್ಷ ಜನ ವರ್ಷಕ್ಕೆ ಹೋಗ್ತಾರೆ ಅನ್ನೋದಾದ್ರೆ, ನೀವು ಮಾಡ್ತಾ ಇರುವಂತ ಮಹಾ ಭ್ರಷ್ಟಾಚಾರ, ಮಹಾಭ್ರಷ್ಟಾಚಾರದಿಂದ ಬೆಂದು ನೊಂದು ಆ ವಿದ್ಯಾರ್ಥಿಗಳು ಬೇರೆ ದೇಶಕ್ಕೆ ಹೋಗ್ತಾರೆ. ಆ ದೇಶ ಅವ್ರನ್ನ ಬಳಸ್ಕೊಂಡು ಸಮೃದ್ಧವಾದ ಒಂದು ದೇಶವನ್ನ ಕಟ್ಟುತ್ತೆ ಅನ್ನುವಾಗ ನಿಮಗೆ ಯೋಗ್ಯತೆ ಇಲ್ವಾ? ಯಾಕೆ ಕೆ ಪಿ ಎಸ್ ಸಿನ ಸರಿ ಮಾಡಕ್ ಆಗಿಲ್ಲ? ಕನಿಷ್ಠ ನೂರಕ್ಕೆ ಐವತ್ತು ಭಾಗ ಆದ್ರೂ ಪ್ರಾಮಾಣಿಕವಾದಂತ ಓದಿದಂತ ಮಕ್ಕಳಿಗೆ ಕೆಲಸ ಸಿಗ್ಬಾರ್ದು, ಆ ಕೆಲಸ ಕೊಡಬಾರ್ದು ಅಂತ ಹೇಳಿ ಕೆ ಪಿ ಎಸ್ ಸಿ ಅಧಿಕಾರಿಗಳನ್ನ ಹೈಕೋರ್ಟ್ ನ್ಯಾಯಾಧೀಶರು ತರಾಟೆಗೆ ತಗೋತಾರೆ. ನೀವೆಲ್ಲ ಸಗಣಿ ತಿಂತಾ ಇದ್ದೀರಿ ಅನ್ನೋ ಮಾತನ್ನು ಹೇಳ್ತಾರೆ. ಹಾಗಾಗಿ ಇಂಥದ್ದೆಲ್ಲ ಹೈಕೋರ್ಟ್ ನ್ಯಾಯಾಧೀಶರು ಸಹ ಕೆ ಕೆ ಪಿ ಎಸ್ ಸಿಯ ದುರಾಡಳಿತದ ಬಗ್ಗೆ ಮಾತಾಡ್ತಾ ಇದೆ, ಭ್ರಷ್ಟಾಚಾರದ ಬಗ್ಗೆ ಮಾತಾಡ್ತಾ ಇದೆ, ಕನ್ನಡದ ಮಾಧ್ಯಮದ ಮಕ್ಕಳಿಗೆ ಆದಂತ ಅನ್ಯಾಯದ ಬಗ್ಗೆ ಹೈಕೋರ್ಟ್ ನ್ಯಾಯಾಧೀಶರು ಮಾತಾಡುವಾಗ ನಮ್ಮ ರಾಜ್ಯದ ದೊರೆ, ನಮ್ಮ ರಾಜ್ಯದ ಮುಖ್ಯಮಂತ್ರಿ ಈ ವಿಚಾರದಲ್ಲಿ ಮೌನ ವಹಿಸಿರೋದು ಏನಕ್ಕೆ, ಯಾತಕ್ಕಾಗಿ ಮೌನ? ಈಗಾದ್ರೂ ಮಾತಾಡಬೇಕಲ್ಲ ಮುಖ್ಯಮಂತ್ರಿಗಳು. ಮೊನ್ನೆಯಿಂದ ಬಜೆಟ್ ಅಧಿವೇಶನ ಪ್ರಾರಂಭ ಆಗಿದೆ, ಇವತ್ತು ಚರ್ಚೆ ನಡೆಯುತ್ತೆ. ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಉತ್ತರ ಕೊಡ್ತಾರೆ ಅಂತೇಳಿ ಎಚ್ ಕೆ ಪಾಟೀಲ್ರು ಮೊನ್ನೆ ವಿಧಾನ ಪರಿಷತ್ತಲ್ಲಿ ಸಮರ್ಥನೆ ಮಾಡಿಕೊಂಡಿದ್ದಾರೆ. ಹಾಗಾಗಿ ಕನಿಷ್ಠ ಸರ್ಕಾರವನ್ನ ಜಾಗೃತಿ ಮೂಡಿಸ್ಬೇಕು, ಎಚ್ಚರಿಸಬೇಕು. ಇವತ್ತಾದ್ರೂ ಮುಖ್ಯಮಂತ್ರಿಗಳು ಆ ಕನ್ನಡದ ಮಾಧ್ಯಮದ ವಿದ್ಯಾರ್ಥಿಗಳ ಪರವಾಗಿ ಮಾತಾಡಬೇಕು ಅನ್ನೋ ಕಾರಣಕ್ಕೋಸ್ಕರ ಅಹೋರಾತ್ರಿ ಧರಣಿಯನ್ನ ಕರ್ನಾಟಕ ರಕ್ಷಣಾ ವೇದಿಕೆ ಮತ್ತು ಕನ್ನಡದ ಮಾಧ್ಯಮದಲ್ಲಿ ಪರೀಕ್ಷೆ ಬರೆದಂತ ಅಭ್ಯರ್ಥಿಗಳು, ವಿದ್ಯಾರ್ಥಿಗಳು ಇವತ್ತು ಈ ಧರಣಿಯಲ್ಲಿ ಪಾಲ್ಗೊಂಡಿದ್ದಾರೆ. ನಾವು ಕಾನೂನನ್ನ ಕೈಗೆತ್ಕೋಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಪದೇ ಪದೇ ಸಂವಿಧಾನದ ಒಳಗಡೆ ಈ ಹೋರಾಟ ನಡಿಬೇಕು ಅಂತ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಇವತ್ತು ನನಗೆ ಅನಿಸ್ತಾ ಇದೆ, ಏನು ಮಾತಾಡದೇ ಇದ್ದಾಗ, ಮೌನದಲ್ಲಿ ಇದ್ದಾಗ ಸರ್ಕಾರ ನಮ್ಮನ್ನ ಪ್ರಚೋದಿಸ್ತಾ ಇದೆಯಾ ಈ ಸರ್ಕಾರ ಅನ್ನೋದು ನಮಗೆ ಅನಿಸ್ತಾ ಇದೆ. ಹಾಗಾದ್ರೆ ನಮ್ಮ ಹೋರಾಟದ ಈ ರೂಪ, ಈ ಸ್ವರೂಪ ನಿಮಗೆ ಇಷ್ಟ ಆಗ್ತಾ ಇಲ್ವಾ? ಹಾಗಾದ್ರೆ ನಮ್ಮ ಹೋರಾಟ ಬೇರೆ ಬೇರೆ ತಿರುವತಿಯನ್ನ ಪಡ್ಕೋಬೇಕಾ ಅನ್ನೋದು ನಾವು ಕೇಳುವಂತ ಪ್ರಶ್ನೆ. ಅದಕ್ಕಾಗಿ ಮಾನ್ಯ ಮುಖ್ಯಮಂತ್ರಿಗಳು ಇವತ್ತಾದ್ರೂ ಮಾತಾಡಿ ವಿಧಾನಸಭೆಯಲ್ಲಿ ಆ ನೊಂದು ಬೆಂದ ಮಕ್ಕಳಿಗೆ ನ್ಯಾಯ ಕೊಡಿಸಿ ಅಂತ ಕೇಳಲಿಕ್ಕೋಸ್ಕರ ಅಹೋರಾತ್ರಿ ನಾಡಿನ ಎಲ್ಲ ಅನೇಕ ಕ್ಷೇತ್ರದ ಗಣ್ಯರು ಇವತ್ತು ಈ ಧರಣಿಯಲ್ಲಿ ಪಾಲ್ಗೊಂಡಿದ್ದಾರೆ. ಮಾನ್ಯ ನಾಡಿನ ನಾಡೋಜ ಹಂಪನ ಹಂಪ ನಾಗರಾಜನವರು ಈ ವಯಸ್ಸಿನಲ್ಲೂ ಬಂದು ಇಲ್ಲಿ ಧರಣಿಯಲ್ಲಿ ಪಾಲ್ಗೊಂಡಿದ್ದಾರೆ. ಮುಖ್ಯಮಂತ್ರಿ ಚಂದ್ರು ಅವರು ಬಂದಿದ್ದಾರೆ. ಕನ್ನಡ ಸಾಹಿತ್ಯ ಪರಿಷತ್ತಿನ ಮಾಜಿ ಅಧ್ಯಕ್ಷರಾಗಿರುವಂತ ನಲ್ಲೂರು ಪ್ರಸಾದ್ ಅವರು ಬಂದಿದ್ದಾರೆ. ಇವತ್ತು ಇವತ್ತು ಮತ್ತು ನಾಳೆ ರಾಜ್ಯದ ಅನೇಕ ಕ್ಷೇತ್ರದ ಮಠಾಧೀಶರು, ಸಾಹಿತಿಗಳು, ಚಿತ್ರರಂಗದ ಗಣ್ಯರು ಇವರೆಲ್ಲ ಈ ಧರಣಿಯಲ್ಲಿ ಪಾಲ್ಗೊಳ್ತಾರೆ. ಹಾಗಾಗಿ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ನಾನು ಮನವಿ ಮಾಡ್ತೀನಿ, ನೀವು ಎಲ್ಲ ಹೋದ ಕಡೆ ಬಂದ ಕಡೆ ಕನ್ನಡದ ವ್ಯಾಕರಣದ ಪಾಠ ಮಾಡ್ತಿರಲ್ಲ, ಕನ್ನಡದ ನೀತಿ ಪಾಠಗಳನ್ನ ಹೇಳ್ತಿರಲ್ಲ, ಇದಾ ನಿಮ್ಮ ಕನ್ನಡದ ಕಾಳಜಿ ಕಳಕಳಿ ಅನ್ನೋ ಪ್ರಶ್ನೆ ಕನ್ನಡಿಗರನ್ನ ಕಾಡ್ತಾ ಇದೆ. ನಿಮಗೆ ನಿಜವಾದ ಕನ್ನಡದ ಕಾಳಜಿ ಇರೋದಾದ್ರೆ, ಕನ್ನಡದ ಮಕ್ಕಳ ಭವಿಷ್ಯ ಕಟ್ಕೊಡ್ಬೇಕು ಅನ್ನೋ ನಿಜವಾದ ಕಾಳಜಿ ಇರೋದಾದ್ರೆ, ಆ ಮಕ್ಕಳು ಏನಿವತ್ತು ಎಪ್ಪತ್ತು ಆರು ಸಾವಿರ ಮಕ್ಕಳು ಬೀದಿಲಿ ನಿಂತಿದ್ದಾರಲ್ಲ, ಆ ಮಕ್ಕಳಿಗೆ ನ್ಯಾಯ ಕೊಡಿಸಿ ಅಂತ ಹೇಳಿ ನಾವು ಈ ಹೋರಾಟವನ್ನ ಅಹೋರಾತ್ರಿ ಧರಣಿ ಮಾಡುವ ಮುಖಾಂತರ ಮಾಡ್ತಾ ಇದೀವಿ.
ರೈಟ್.
ಇದು ನಿಮಗಿಷ್ಟ ಆಗದೆ ಹೋದ್ರೆ ನಮ್ಮ ಹೋರಾಟದ ಸ್ವರೂಪವನ್ನ ಇನ್ಮೇಲೆ ಬೇರೆ ಮಾಡ್ಕೋಬೇಕಾಗತ್ತೆ. ನಾರಾಯಣಗೌಡರು ಕಾನೂನು ಕೈಗೆ ಎತ್ಕೊಂಡ್ರು ಅಂತ ಹೇಳಿ ಅನ್ಬೇಡಿ, ಯಾಕೆಂದ್ರೆ ವಿಧಿ ಇಲ್ಲ. ಮೊನ್ನೆ ಹೈಕೋರ್ಟ್ ನ್ಯಾಯಾಧೀಶ ಹೇಳಿದ ಇದನ್ನೇ, ಈಗ ಅನ್ಯಾಯ ಮಾಡಿದ್ರೆ, ಈಗ ಭ್ರಷ್ಟಾಚಾರ ನಡೆದ್ರೆ ಒಂದಿನ ಈ ನೆಲದಲ್ಲಿ ದೊಡ್ಡ ಕ್ರಾಂತಿ ಆಗುತ್ತೆ ಅನ್ನೋ ಮಾತನ್ನ ಅವರು ಹೇಳಿದಂಥದ್ದು. ಅದಕ್ಕೋಸ್ಕರ ಮಹಾನ್ ಕ್ರಾಂತಿ, ಇಡೀ ರಾಜ್ಯದ ಜನ ಭುಗಿಲೆದ್ದು ಬೀದಿಗೆ ಬರೋಕ್ಕಿಂತ ಮುಂಚೆ ರಾಜ್ಯ ಸರ್ಕಾರ, ಮುಖ್ಯಮಂತ್ರಿಗಳು ನ್ಯಾಯ ಕೊಟ್ರೆ ಸರಿ, ಇಲ್ಲ ಅಂದ್ರೆ ಈ ನಾಡಿನ ಜನ ಭುಗಿಲಿ ಹೇಳ್ತಾರೆ, ನೀವ್ಯಾರು ಅವ್ರನ್ನ ತಡಿಲಿಕ್ಕೆ ಆಗಲ್ಲ ಅನ್ನುವ ಎಚ್ಚರಿಕೆಯನ್ನ ರಾಜ್ಯ ಸರ್ಕಾರಕ್ಕೆ ಕೊಡ್ತಾ ಇದ್ದೀವಿ.
Right, okay.